ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಿರಿ, ನಾವಿಬ್ಬರೂ ಇನ್ನೊಂದು ಸಾರಿ ಮದುವೆ ಆಗೋಣ್ವಾ? ಅಂದು ರಾತ್ರಿಯ ಊಟ ಮುಗಿಸಿ ಗಾರ್ಡನ್ನಲ್ಲಿ ಇಬ್ಬರೂ ಓಡಾಡುತ್ತಿದ್ದ ವೇಳೆ ಸಿರಿಯ ಬಳಿ ಕೇಳಿದನು ಸಾಮ್ರಾಟ್. ಏನು, ಇನ್ನೊಮ್ಮೆ ಮದುವೆ ಆಗಬೇಕಾ? ಆದರೆ ಯಾಕೆ ಸಾಮ್ರಾಟ್? ಕೇಳಿದಳು. ಯಾಕಂದ್ರೆ ಮದುವೆ ಆಗುವಾಗ ಅದು ನನಗೆ ಒತ್ತಾಯದ ಮದುವೆ ಆಗಿತ್ತು. ಹಾಗಾಗಿ ನಿನ್ನನ್ನ ಹೊರ ಜಗತ್ತಿಗೆ ಪರಿಚಯನೇ ಮಾಡಿಕೊಡಲಿಲ್ಲ. ಈಗ ನೀನೇ ನನ್ನ ಹೆಂಡತಿ ಎಂದು ಎಲ್ಲರಿಗೂ ಗೊತ್ತಾಗಿದ್ದರೂ ಕೂಡ ನೀನು ಕಾಣೆಯಾದಾಗ ಜನಗಳಿಗೆ ಪರಿಚಯ ಆಗಿದ್ದು ನನಗೆ ಇಷ್ಟ ಆಗಲಿಲ್ಲ. ಹಾಗೆ ಮದುವೆ ಆದ ಮೇಲೆ ಡಿವೋರ್ಸ್, ಕಾಂಟ್ರಾಕ್ಟ್ ಅಂತ ನಾನೇ ಏನೇನೋ ಕಾಂಪ್ಲಿಕೇಟ್ ಮಾಡಿಬಿಟ್ಟೆ. ಅಲ್ಲಿಂದ ಇಲ್ಲಿವರೆಗೂ ಬರೀ ಪ್ರಾಬ್ಲಮ್ಸ್ಗಳನ್ನೇ ಫೇಸ್ ಮಾಡೋ ಹಾಗೆ ಆಯಿತು. ನಾವಿಬ್ಬರೂ ಖುಷಿಯಾಗಿ ಇದ್ದ ದಿನಗಳು ತೀರಾ ಕಡಿಮೆ. ಅದಕ್ಕೆ ಈ ಬಾರಿ ಶಾಸ್ತ್ರೋಕ್ತವಾಗಿ ಇನ್ನೊಮ್ಮೆ ಎಲ್ಲರ ಸಮ್ಮುಖದಲ್ಲಿ ಮದುವೆಯಾಗೋಣ ಎಂದು ಅವಳ ಕೈ ಹಿಡಿದು ನಡೆಯುತ್ತಾ ಹೇಳಿದನು. ಅವೆಲ್ಲ ನನಗೆ ಗೊತ್ತಿಲ್ಲ. ನೀವು ಕಾಂಟ್ರಾಕ್ಟ್ ಪ್ರಕಾರ ನನಗೆ ಹತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ. ಮೊದಲು ಅದನ್ನು ಕೊಡಿ, ಆಮೇಲೆ ಬೇಕಿದ್ರೆ ಇನ್ನೊಂದು ಸಾರಿ ಮದುವೆ ಆಗುವ ಬಗ್ಗೆ ಯೋಚನೆ ಮಾಡ್ತೀನಿ ಎಂದವಳ ಮಾತಿಗೆ ಮುಗುಳು ನಕ್ಕ ಸಾಮ್ರಾಟ್. ನನ್ನ ಇಡೀ ಸಾಮ್ರಾಜ್ಯನೇ ನಿಂದು ಕಣೆ. ಹೀಗಿರುವಾಗ ನಿನಗೆ ಆಫ್ಟರಾಲ್ ಹತ್ತು ಕೋಟಿ ಕೊಡಲ್ಲ ಅಂತೀನಾ ಎಂದು ನಕ್ಕು ನುಡಿದರೆ ಅವನ ಜೊತೆ ತಾನೂ ನಕ್ಕು ಅವನ ಭುಜಕ್ಕೆ ಒರಗಿದಳು ಸಿರಿ. ನಿಜ ಹೇಳಬೇಕು ಎಂದರೆ ನೀನು ನನಗೆ ಮರಳಿ ಸಿಕ್ಕಾಗಲೇ ಈ ವಿಷಯವನ್ನ ನಿನಗೆ ಹೇಳಬೇಕು ಅಂದುಕೊಂಡೆ. ಆದರೆ ನಿನ್ನ ಮೇಲೆ ರೇಪ್ ಆಗಿದೆ ಎನ್ನುವ ತಪ್ಪು ಕಲ್ಪನೆಯಿಂದ ನೀನು ನೋವು ತಿನ್ನುತ್ತಿರುವಾಗ ನಾನು ಸಂಭ್ರಮದ ಬಗ್ಗೆ ಮಾತನಾಡಿದರೆ ಅದು ತಪ್ಪಾಗುತ್ತೆ ಅಂತ ನಿನಗೆ ಮದುವೆ ಬಗ್ಗೆ ಹೇಳದೆ ಇಷ್ಟು ದಿನ ಸುಮ್ಮನಾಗಿದ್ದೆ. ಆದರೆ ಈಗ ಎಲ್ಲವೂ ಕ್ಲಿಯರ್ ಆಯ್ತಲ್ಲ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಹೇಳು ಸಿರಿ, ನಾವು ಇನ್ನೊಂದು ಸಾರಿ ಮದುವೆ ಆಗೋಣ್ವಾ ಎಂದು ತನ್ನ ಗಡುಸು ಧ್ವನಿಯನ್ನು ಎಷ್ಟು ಸಾಧ್ಯವೋ ಅಷ್ಟು ಮೃದುವಾಗಿ ಮಾಡಿಕೊಂಡು ಹೇಳಿದನು.
ಇನ್ನೊಂದು ಸಾರಿ ಮದುವೆ ಆಗೋಕೆ ನನಗೇನು ಸಮಸ್ಯೆ ಇಲ್ಲ ಸಾಮ್ರಾಟ್. ನಿಜ ಹೇಳಬೇಕು ಎಂದರೆ ಮರು ಮದುವೆ ಆದ ದಂಪತಿಗಳ ದಾಂಪತ್ಯ ಇನ್ನೂ ಸುಖಕರವಾಗಿ ಇರುತ್ತದೆ ಅಂತ ತಿಳಿದಿರುವವರು ಹೇಳುತ್ತಾರೆ. ಆದರೆ ಅದಕ್ಕೂ ಮೊದಲು ನನ್ನದೊಂದು ಕಂಡೀಷನ್ ಇದೆ. ಇದಕ್ಕೆ ನೀವು ಒಪ್ಪಿಕೊಂಡರೆ ಮಾತ್ರ ನಾನು ನೀವು ಹೇಳಿದ್ದಕ್ಕೆ ಒಪ್ಪಿಕೊಳ್ಳುತ್ತೀನಿ ಎಂದಳು. ಕಂಡೀಷನ್ನಾ? ಏನದು? ಅದೇನೆಂದರೆ, ನಿಮಗೆ ಆ್ಯಕ್ಟಿಂಗ್ ಎಂದರೆ ಎಷ್ಟು ಇಷ್ಟ ಅನ್ನೋದು ನನಗೆ ಗೊತ್ತು. ಆದರೆ ನನ್ನ ಕಾರಣದಿಂದ ನಿಮ್ಮ ಆ್ಯಕ್ಟಿಂಗ್ ಕೆರಿಯರ್ ಎಂಡ್ ಆಗೋದು ನನಗೆ ಇಷ್ಟ ಇಲ್ಲ. ಅದಕ್ಕೆ ನೀವು ಪುನಃ ನಿಮ್ಮ ಆ್ಯಕ್ಟಿಂಗ್ನ ಕಂಟಿನ್ಯೂ ಮಾಡಬೇಕು ಎಂದಳು. ಯಾವುದೇ ಕೆಲಸ ಮಾಡಬೇಕು ಎಂದರೂ ಮೊದಲು ನಮ್ಮ ಮನಸ್ಸು ಸರಿ ಇರಬೇಕು. ಮನಸ್ಸಿನ ತುಂಬ ನಿನ್ನ ಯೋಚನೆಯೇ ತುಂಬಿದ್ದರಿಂದ ನನಗೆ ಆ್ಯಕ್ಟಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡೋಕೆ ಆಗ್ತಾ ಇರಲಿಲ್ಲ ಎನ್ನುವ ಕಾರಣಕ್ಕೆ ನನ್ನ ಆ್ಯಕ್ಟಿಂಗ್ನ ಸ್ಟಾಪ್ ಮಾಡಿದ್ದು. ಬಟ್ ಈಗ ಎಲ್ಲವೂ ಕ್ಲಿಯರ್ ಆಗಿ ಮನಸ್ಸು ತಿಳಿಯಾಗಿದೆ. ಸೊ ಈಗ ಮುಂದುವರೆಸೋದರಲ್ಲಿ ನನಗೇನು ಸಮಸ್ಯೆ ಇಲ್ಲ ಎಂದಾಗ ಸಿರಿಗೂ ಕೂಡ ಖುಷಿಯಾಗಿತ್ತು. ಅವಳು ಕೂಡ ಸಂತೋಷದಿಂದಲೇ ಮತ್ತೊಂದು ಬಾರಿಯ ಮದುವೆಗೆ ಒಪ್ಪಿಕೊಂಡಿದ್ದಳು. ಸರ್ ಸರ್ ಇದನ್ನು ಸ್ವಲ್ಪ ನೋಡಿ, ನನಗೇನೂ ಅರ್ಥನೇ ಆಗುತ್ತಿಲ್ಲ ಎಂದು ಅವಸರವಸರವಾಗಿ ಹೇಳಿಕೊಂಡು ಆದವ್ ಕ್ಯಾಬಿನ್ನನ್ನು ದೂಡಿಕೊಂಡು ಸೀದಾ ಒಳಗೆ ಬರುತ್ತಾ ಹೇಳಿದಳು. ಇತ್ತ ಕಡೆ ತನ್ನ ಲ್ಯಾಪ್ಟಾಪ್ನಲ್ಲಿ ಏನನ್ನೋ ನೋಡುತ್ತಾ ಕ್ಲೈಂಟ್ ಜೊತೆ ಏನನ್ನೋ ಫೋನಿನಲ್ಲಿ ಡಿಸ್ಕಸ್ ಮಾಡುತ್ತಿದ್ದ ಆದವ್ಗೆ ಅವಳು ಹಾಗೆ ಏಕಾಏಕಿ ಗೂಳಿಯ ಹಾಗೆ ತನ್ನ ಕ್ಯಾಬಿನ್ ಒಳಗೆ ನುಗ್ಗಿದ್ದು ಇಷ್ಟ ಆಗಲಿಲ್ಲ. ಆಗ ಕೂಡಲೇ ಅವರಿಗೆ ತಾನು ಆಮೇಲೆ ಕಾಲ್ ಮಾಡುವುದಾಗಿ ತಿಳಿಸಿ ಕಾಲ್ ಕಟ್ ಮಾಡಿದವನು ಕೋಪದಲ್ಲಿ ಅವಳ ಕಡೆ ನೋಡಿದ. ರೆಡ್ ಕಲರ್ನ ಮಂಡಿಗಿಂತ ಮೇಲೆ ಬರುವ ಪುಟ್ಟ ಫ್ರಾಕ್ ಹಾಕಿ ಅದಕ್ಕೆ ಹೈ ಹೀಲ್ಸ್ ಹಾಕಿ ಸುಂದರವಾಗಿ ಕಾಣುತ್ತಿದ್ದ ಹುಡುಗಿ ಈಗಿನ ಮಾಡ್ರನ್ ಯುಗಕ್ಕೆ ತಕ್ಕನಾಗಿ ಇದ್ದಳು ಎಂದೆನ್ನಬಹುದೇನೋ. ನಿಮಗೇನು ಸ್ವಲ್ಪ ಕೂಡ ಕಾಮನ್ ಸೆನ್ಸ್ ಇಲ್ವಾ? ಒಬ್ಬರ ಕ್ಯಾಬಿನ್ ಒಳಗೆ ಬರೋದಕ್ಕೂ ಮೊದಲು ಪರ್ಮಿಷನ್ ಕೇಳಿ ಬರಬೇಕು ಅನ್ನೋದು ಗೊತ್ತಿಲ್ವಾ ಎಂದು ಸಿಟ್ಟಿನಲ್ಲಿ ಹೇಳಿದನು. ಸಾರಿ ಸರ್, ಅದು ಮರ್ತ್ಬಿಟ್ಟೆ ಎಂದಳು ಪೆಚ್ಚು ಮೋರೆ ಹಾಕಿ. What nonsense, ಇವೆಲ್ಲ ಬೇಸಿಕ್ ಕಾಮನ್ ಸೆನ್ಸ್ಗಳು. ಇದನ್ನ ಮರೆತೆ ಎಂದರೆ ನೀವು ಈ ಕಂಪನಿಯಲ್ಲಿ ಇರೋದಕ್ಕೆ ಅನ್ಫಿಟ್ ಎಂದು ರೇಗಿದವನು ಬಳಿಕ, ನೋಡಿ ಮಿಸ್ ಜಾಹ್ನವಿ, ನೀವು ನಮ್ಮ ಅಣ್ಣನ ಫ್ರೆಂಡ್ ಮಗಳೇ ಆಗಿರಬಹುದು. ಹಾಗಂತ ನಿಮಗಿಲ್ಲಿ ವಿ ಐ ಪಿ ಟ್ರೀಟ್ಮೆಂಟ್ ಸಿಗಲ್ಲ.
ಟ್ರೈನಿಂಗ್ಗೆ ಎಂದು ಬಂದಿದ್ದೀರಾ, ಅದು ಮುಗಿಯೋವರೆಗೂ ಎಲ್ಲ ಸ್ಟಾಫ್ಗಳ ಥರ ನೀವು ಕೂಡ ಇದ್ದರೆ ಒಳ್ಳೆಯದು ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದನು. ತನ್ನ ಮನೆಯಲ್ಲಿ ನಗುತ್ತಾ ಎಲ್ಲರನ್ನೂ ನಗಿಸುತ್ತಾ ತರಲೆ ತುಂಟಾಟ ಮಾಡುವ ಆದವ್ ಆಫೀಸ್ನಲ್ಲಿ ಮಾತ್ರ ತುಂಬ ಸ್ಟ್ರಿಕ್ಟ್ ಆಗಿ ಇರುತ್ತಿದ್ದ. ಸಾರಿ ಕೇಳಿದ್ನಲ್ಲ ಸರ್, ಮತ್ತ್ಯಾಕೆ ಇಷ್ಟೊಂದು ಬೈತಾ ಇದ್ದೀರಾ? ಅದು ಈ ಫೈಲ್ನ ನಿನ್ನೆಯಿಂದ ಸ್ಟಡಿ ಮಾಡ್ತಾ ಇದ್ದೀನಿ, ಬಟ್ ಒಂದಕ್ಕೊಂದು ಲಿಂಕೇ ಸಿಗ್ತಾ ಇಲ್ಲ. ಜೊತೆಗೆ ಈ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟ ಯಾವ ಡಾಕ್ಯುಮೆಂಟ್ಸ್ ಕೂಡ ಸಿಗ್ತಾ ಇಲ್ಲ. ಆ್ಯಂಡ್ ಇರೋ ಡಾಕ್ಯುಮೆಂಟ್ಸ್ ಕೂಡ ಸರಿಯಾಗಿ ಇಲ್ಲ. ಅದಕ್ಕೆ ಇದರ ಬಗ್ಗೆಯೇ ಯೋಚನೆ ಮಾಡಿಕೊಂಡು ಬರುವಾಗ ಹಾಗೆ ಸೀದಾ ನಿಮ್ಮ ಕ್ಯಾಬಿನ್ಗೆ ಬಂದೆ ಅಷ್ಟೇ ಎಂದು ತನ್ನ ತಪ್ಪಿಗೆ ಕಾರಣ ಹೇಳಿದಳು. ಇವಳ ಹೆಸರು ಜಾಹ್ನವಿ. ಈಗ ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ಟ್ರೈನಿಂಗ್ಗೆ ಎಂದು ವಸಿಷ್ಠ ಗ್ರೂಪ್ ಆಫ್ ಕಂಪನಿಗೆ ಟ್ರೈನಿಂಗ್ಗೆ ಎಂದು ಬಂದು ಸೇರಿಕೊಂಡಿದ್ದಳು. ಅವಳ ಮಾತು ಕೇಳಿ ಅಸಹನೆಯ ನಿಟ್ಟುಸಿರನ್ನು ಬಿಟ್ಟವನು ನಂತರ ಓಕೆ, let me check ಎಂದು ಆ ಫೈಲನ್ನು ಅವಳಿಂದ ಪಡೆದುಕೊಂಡು ನೋಡಿದನು. ಸ್ವಲ್ಪ ಸಮಯದ ವರೆಗೂ ಡೀಪ್ ಆಗಿ ಆ ಫೈಲ್ ಚೆಕ್ ಮಾಡಿದ ಆದವ್ಗೆ ಜಾಹ್ನವಿ ಹೇಳ್ತಾ ಇರೋದು ಸರಿ ಅನ್ನಿಸಿತು. ಅವನಿಗೂ ಕೂಡ ಇದು ಒಂದಕ್ಕೊಂದು ಟ್ಯಾಲಿನೇ ಆಗ್ತಾ ಇಲ್ಲವಲ್ಲ ಎಂದುಕೊಂಡವನು ಬಳಿಕ, ಓಕೆ, ಇದರ ಬಗ್ಗೆ ಮ್ಯಾನೇಜರ್ ಬಳಿ ವಿಚಾರಿಸಿ ಹೇಳ್ತೀನಿ, ಅಲ್ಲಿವರೆಗೂ ಈ ಫೈಲ್ ಚೆಕ್ ಮಾಡಿ ಎಂದು ತನ್ನ ಟೇಬಲ್ ಮೇಲೆ ಇರುವ ಮತ್ತೊಂದು ಫೈಲನ್ನು ಅವಳ ಕೈಗೆ ಕೊಟ್ಟನು. ಓಕೆ ಸರ್, ಇದರಲ್ಲೂ ಏನಾದರೂ ಡೌಟ್ ಬಂದರೆ ಮತ್ತೆ ನಿಮ್ಮ ಹತ್ತಿರಾನೇ ಬರ್ತೀನಿ ಆಯಿತಾ ಎಂದು ನಗುತ್ತಾ ಹೇಳಿ ಅಲ್ಲಿಂದ ಅವಳು ಹೋದರೆ, ಒಳ್ಳೆ ಮೆಂಟಲ್ ಸಹವಾಸ ಆಯಿತು, ಅದೆಲ್ಲಿಂದ ಇಂಥವರೆಲ್ಲ ನನಗೆ ಗಂಟು ಬೀಳ್ತಾರೋ ಗೊತ್ತಿಲ್ಲ. ಸ್ವಲ್ಪ ಕೂಡ ವರ್ಕ್ ಮೇಲೆ ಸೀರಿಯಸ್ನೆಸ್ಸೇ ಅನ್ನೋದೇ ಇಲ್ಲ. ಇವಳು ಟ್ರೈನಿಂಗ್ ಮುಗಿಸಿಕೊಂಡು ಇಲ್ಲಿಂದ ಹೋಗುವಷ್ಟರಲ್ಲಿ ನನ್ನ ಬಿ ಪಿ ಜಾಸ್ತಿ ಆಗದೇ ಇದ್ದರೆ ಸಾಕು. ಸಚ್ ಅ ಇರಿಟೇಟಿಂಗ್ ಗರ್ಲ್ ಎಂದು ಬೈದುಕೊಂಡು ಮ್ಯಾನೇಜರ್ಗೆ ಕಾಲ್ ಮಾಡಿ ತನ್ನ ಕ್ಯಾಬಿನ್ಗೆ ಬರಲು ಸೂಚಿಸಿದನು ಆದವ್. ಸರ್ ಎಂದು ಆದವ್ ಕ್ಯಾಬಿನ್ ಒಳಗೆ ಬಂದು ಹೇಳಿದರು ಮ್ಯಾನೇಜರ್. ಇದೇನು ಫೈಲ್ ಮೇಂಟೈನ್ ಮಾಡಿದ್ದೀರಾ, ಒಂದಕ್ಕೊಂದು ಲಿಂಕ್ ಸಿಗ್ತಾನೇ ಇಲ್ವಲ್ಲ? ಅಟ್ಲೀಸ್ಟ್ ಈ ಜಾಗದಲ್ಲಿ ನಡೆಯುತ್ತಿರುವ ಕನ್ಸ್ಟ್ರಕ್ಷನ್ ಡಾಕ್ಯುಮೆಂಟ್ಸ್ ಕೂಡ ಕರೆಕ್ಟಾಗಿ ಇಲ್ವಲ್ಲ ಎಂದನು ತನ್ನ ಏರು ಧ್ವನಿಯಲ್ಲಿ. ಅವನ ಏರು ಧ್ವನಿಗೆ ಸ್ವಲ್ಪ ನರ್ವಸ್ ಆದ ಮ್ಯಾನೇಜರ್ ಆದರೂ ಕೂಡ ಅದನ್ನು ತನ್ನ ಮುಖದಲ್ಲಿ ತೋರುಗೊಡದೆ, ಸರ್, ಕನ್ಸ್ಟ್ರಕ್ಷನ್ ಕೆಲಸಗಳನ್ನು ದಿವಾಕರ್ ಸರ್ ಪರ್ಸ್ನಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ ಸರ್, ಇದು ನಮ್ಮ ಡಿಪಾರ್ಟ್ಮೆಂಟ್ಗೆ ಬರಲ್ಲ ಎಂದನು.
ವಾಟ್? ಇದನ್ನ ಬ್ರೋನೇ ಹ್ಯಾಂಡಲ್ ಮಾಡ್ತಾನಾ? ಎಂದು ಆಶ್ಚರ್ಯದಿಂದ ಕೇಳಿದನು. ಯಾಕೆಂದರೆ ಇದುವರೆಗೂ ಇದರ ಬಗ್ಗೆ ಆದವ್ಗೆ ಗೊತ್ತಿರಲಿಲ್ಲ. ಹೌದು ಸರ್, ಇದನ್ನ ದಿವಾಕರ್ ಸರ್ರೇ ಮೇಂಟೈನ್ ಮಾಡೋದು. ಇದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಹಾಗೂ ಡಾಕ್ಯುಮೆಂಟ್ಸ್ ಎಲ್ಲ ಅವರ ಹತ್ತಿರಾನೇ ಇದೆ ಎಂದು ಹೇಳಿ ಅಲ್ಲಿಂದ ಅವರು ಹೊರಗೆ ಹೋದರೆ ಅವರು ಹೇಳಿ ಹೋದ ವಿಷಯದ ಬಗ್ಗೆಯೇ ಯೋಚನೆಗೆ ಬಿದ್ದಿದ್ದನು ಆದವ್.